1, karnataka ದ ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ 6018 ಮತಗಳನ್ನು ಡಿಲೀಟ್ ಮಾಡಲು ಪ್ರಯತ್ನಿಸಲಾಗಿದೆ. 2, ಮತ ಡಿಲೀಟ್ಗೆ karnataka ದ ಹೊರಗಿನ ಮೊಬೈಲ್ ಸಂಖ್ಯೆಯನ್ನು ಬಳಸಲಾಗಿದೆ. 3, congress ಗೆ ಅತಿ ಹೆಚ್ಚು ಮತಗಳಿರುವ 10 ಬೂತ್ಗಳನ್ನು ಟಾರ್ಗೆಟ್ ಮಾಡಲಾಗಿದೆ. 4, ಮುಸ್ಲಿಮರು, SC, ST, ಹಿಂದುಳಿದ ವರ್ಗದ ಹೆಸರುಗಳನ್ನೇ ಡಿಲೀಟ್ ಮಾಡಲು ಪ್ರಯತ್ನಿಸಲಾಗಿದೆ. 5, ಮತಗಳ್ಳತನಕ್ಕೆ ಯತ್ನಿಸಿದವರು ಸಿಕ್ಕಿಬಿದ್ದ ಕಾರಣಕ್ಕಾಗಿ ಈ ಸತ್ಯ ಬಹಿರಂಗಗೊಂಡಿದೆ. 6, ಈ ಕೃತ್ಯ ಎಸಗಿದ್ದು ಯಾರು ಮತ್ತು OTP generate ಮಾಡಿದ್ದು ಯಾರು ಎಂಬುದಕ್ಕೆ ಉತ್ತರ ಸಿಗಬೇಕಿದೆ. 7, ಈ ಮತಗಳ್ಳತನದ ಬಗ್ಗೆ ಕಳೆದ 18 ತಿಂಗಳಲ್ಲಿ 18 ಬಾರಿ CID ಚುನಾವಣಾ ಆಯೋಗಕ್ಕೆ ಪತ್ರ ಬರೆದರೂ ಪ್ರಯೋಜನ ಆಗಿಲ್ಲ. ಈ ಎಲ್ಲವನ್ನು ಹೇಳಿದ್ದು rahul gandhi. ಮೊದಲ ಬಾರಿ rahul gandhi ಮಾಧ್ಯಮಗಳಿಗೆ ಕೆಲಸ ಕೊಟ್ಟಿದ್ದಾರೆ, ಚುನಾವಣಾ ಆಯೋಗಕ್ಕೆ ಕೆಲಸ ಕೊಟ್ಟಿದ್ದಾರೆ, BJPಗೂ ಕೆಲಸ ಕೊಟ್ಟಿದ್ದಾರೆ. rahul gandhi ಮಾಡಿದ ಈ ಪತ್ರಿಕಾಗೋಷ್ಠಿಯನ್ನು ಮುಖ್ಯವಾಹಿನಿಯ ಹಿಂದಿ ಮತ್ತು ಇಂಗ್ಲಿಷ್ ಚಾನೆಲ್ಗಳು ಪ್ರಸಾರ ಮಾಡಿವೆ, ಚರ್ಚೆ ನಡೆಸಿವೆ. ಚುನಾವಣಾ ಆಯೋಗ ಪ್ರತಿಕ್ರಿಯೆ ನೀಡಿದೆ. BJPಯ ಪ್ರತಿಕ್ರಿಯೆಯಂತೂ ಅದು ಸದ್ಯ ಅನುಭವಿಸ್ತಾ ಇರುವ ಭಯದ ಪ್ರತೀಕವಾಗಿ ಕಾಣಿಸ್ತಾ ಇದೆ. ಅದನ್ನು ತೋರಿಸ್ತೇನೆ, ಒಂದು ನಿಮಿಷ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್. ಬಾಂಗ್ಲಾದೇಶ ಮತ್ತು ನೇಪಾಳದ ಸ್ಥಿತಿಯನ್ನು ಭಾರತದಲ್ಲಿ ಉಂಟು ಮಾಡುವುದಕ್ಕೆ rahul gandhi ಯತ್ನಿಸ್ತಾ ಇದ್ದಾರೆ ಎಂದು BJP ನಾಯಕ ಅನುರಾಗ್ ಠಾಕೂರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಮೂಲಕ ನೇಪಾಳದಿಂದ BJP ಬಹಳವೇ ಭಯಪಟ್ಟಿದೆ ಅನ್ನೋದು ಗೊತ್ತಾಗಿದೆ. ಅದಕ್ಕಿಂತಲೂ ಮುಖ್ಯವಾಗಿ ವೋಟ್ ಚೋರಿಯನ್ನು ಜನರು ಗಂಭೀರವಾಗಿ ಪರಿಗಣಿಸತೊಡಗಿದ್ದಾರೆ ಅನ್ನುವುದು ಗೊತ್ತಾಗಿದೆ. ವೋಟ್ ಚೋರಿಯ ಬಗ್ಗೆ rahul gandhi ಮೊಟ್ಟ ಮೊದಲ ಬಾರಿ ಪತ್ರಿಕಾಗೋಷ್ಠಿ ನಡೆಸಿದ್ದು ಆಗಸ್ಟ್ 7ರಂದು. ಬೆಂಗಳೂರಿನ ಮಹದೇವಪುರದ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಅಧಿಕ ಮತಗಳ್ಳತನ ನಡೆದಿದೆ ಅನ್ನುವ ಸಂಗತಿಯನ್ನ ಅವರು ಆಗ ಬಹಿರಂಗಪಡಿಸಿದರು. ನಿಜವಾಗಿ ಇದಕ್ಕೆ ಪ್ರತಿಕ್ರಿಯಿಸಬೇಕಾದದ್ದು ಚುನಾವಣಾ ಆಯೋಗ. ಆದರೆ ತಕ್ಷಣ BJP ಪ್ರತಿಕ್ರಿಯೆಗೆ ಮುಂದಾಯಿತು. Rahul Gandhiಯನ್ನು ವೈಯಕ್ತಿಕವಾಗಿ ನಿಂದಿಸಿತು. ಆದರೆ BJP ಬೆತ್ತಲಾದದ್ದು ಮಾಧ್ಯಮಗಳ ತನಿಖಾ ಪತ್ರಿಕೋದ್ಯಮದಿಂದ.
ಮಾಧ್ಯಮಗಳು ಬೆಂಗಳೂರಿಗೆ ಬಂದವು. ಬೆಂಗಳೂರಿನ ಪುಟ್ಟದೊಂದು ಕೋಣೆಯಲ್ಲಿ 87 ಮಂದಿ ಹೆಸರು ಮತದಾರರ ಪಟ್ಟಿಯಲ್ಲಿ ಇದ್ದುದು ಮತ್ತು ಅವರು ಮತ ಚಲಾಯಿಸಿರುವುದನ್ನು ಮಾಧ್ಯಮಗಳು ಬಹಿರಂಗಕ್ಕೆ ತಂದವು. ಆ ಬಳಿಕ ದೇಶಾದ್ಯಂತ ವೋಟ್ ಚೋರಿ ಚರ್ಚೆಗೆ ಒಳಗಾಯಿತು. BJP ಮುಜುಗರದ ಮೇಲೆ ಮುಜುಗರವನ್ನು ಅನುಭವಿಸತೊಡಗಿತು. Rahul Gandhi ಇಲ್ಲಿಗೆ ಬಿಡಲಿಲ್ಲ. ಬಿಹಾರದಲ್ಲಿ ವೋಟರ್ ಅಧಿಕಾರ ಯಾತ್ರಾ ಎಂಬ ಹೆಸರಲ್ಲಿ ವೋಟ್ ಚೋರಿಯನ್ನೇ ಗುರಿಯಾಗಿಸಿ ಯಾತ್ರೆ ನಡೆಸಿದರು. ಸಾವಿರಾರು ಮಂದಿ ಈ ಯಾತ್ರೆಯಲ್ಲಿ ಭಾಗಿಯಾದರು. ಸೆಪ್ಟೆಂಬರ್ 1ರಂದು ಬಿಹಾರದಲ್ಲಿ ವೋಟರ್ ಅಧಿಕಾರ ಯಾತ್ರಾ ಕೊನೆಗೊಂಡಾಗ ಇಡೀ ದೇಶಕ್ಕೆ ಈ ಮತಗಳ್ಳತನ ಚರ್ಚೆಯಾಗಿ ಮಾರ್ಪಟ್ಟಿತು. ಬೆಂಗಳೂರಿನ ಮಹದೇವಪುರದ ಮತಗಳ್ಳತನವನ್ನು ಸುದ್ದಿಗೋಷ್ಠಿಯ ಮೂಲಕ ಬಹಿರಂಗಕ್ಕೆ ತಂದ Rahul Gandhi ಅದಾಗಿ 40 ದಿನಗಳ ಬಳಿಕ ಇದೀಗ ಕಲಬುರಗಿಯ ಆಳಂದ ಕ್ಷೇತ್ರದ ಮತಗಳ್ಳತನವನ್ನು ದೆಹಲಿಯ ಇಂದಿರಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಹಿರಂಗಕ್ಕೆ ತಂದಿದ್ದಾರೆ. ರಾಹುಲ್ ಹವಾ ಈಗ ದೇಶದಲ್ಲಿ ಹೇಗಿದೆ ಅಂದರೆ ಮುಖ್ಯವಾಹಿನಿಯ ಮೀಡಿಯಾಗಳು ಅವರನ್ನು ನಿರ್ಲಕ್ಷಿಸದ ಹಾಗಾಗಿದೆ. ಚುನಾವಣಾ ಆಯೋಗದ ಮುಖ್ಯಸ್ಥ ಜ್ಞಾನೇಶ್ವರ್ ಕುಮಾರ್ ಅವರು ದಿನೇ ದಿನೇ ಬೆತ್ತಲಾಗ್ತಾ ಇದ್ದಾರೆ. BJPಯ ಗೆಲುವಿನಲ್ಲಿ ಮತಗಳ್ಳತನಕ್ಕೆ ದೊಡ್ಡ ಪಾತ್ರ ಇದೆ ಮತ್ತು ಅದಕ್ಕೆ ಚುನಾವಣಾ ಆಯೋಗ ಸಹಕರಿಸಿದೆ ಎಂಬ ಭಾವ ದೇಶಾದ್ಯಂತ ಜನರಲ್ಲಿ ಬಲವಾಗ್ತಾ ಇದೆ. Rahul Gandhi ಎಲ್ಲ ಬೆದರಿಕೆಯನ್ನು ಲೆಕ್ಕಿಸದೆ ತನ್ನ ಜೈತ್ರ ಯಾತ್ರೆಯಲ್ಲಿ ಮುಂದುವರೆದಿದ್ದಾರೆ. 40 ದಿನಗಳ ಹಿಂದೆ ಮೊದಲ ಬಾರಿ ಅವರು ಮತಗಳ್ಳತನದ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದಾಗ ಚುನಾವಣಾ ಆಯೋಗ ಬೆದರಿಕೆ ಹಾಕಿತ್ತು. ಪ್ರಕರಣ ದಾಖಲಿಸಿ ಜೈಲಿಗಟ್ಟುವೆ ಅಂದಿತು. ಆದರೆ ರಾಹುಲ್ ಮಣಿಯಲಿಲ್ಲ. ತನ್ನ ಮಾತನ್ನು ಪದೇ ಪದೇ ಪುನರುಚ್ಚರಿಸಿದರು. ಬಿಹಾರ ಯಾತ್ರೆಯಲ್ಲಿ ಅದನ್ನೇ ಕೇಂದ್ರೀಯ ವಿಷಯವಾಗಿಸಿದರು. ನಿರ್ಲಕ್ಷಿಸುತ್ತಿದ್ದ ಮಾಧ್ಯಮಗಳೇ ಅವರ ಹಿಂದೆ ಹೋದವು. ಅವರು ಹೇಳಿದ ಮಾಹಿತಿಗಳನ್ನು ಪಡ್ಕೊಂಡು ತನಿಖೆಗೆ ಇಳಿದಾಗ ಅಕ್ರಮ ನಡೆದಿರುವುದು ಸತ್ಯ ಅನ್ನೋದು ಅವುಗಳಿಗೂ ಗೊತ್ತಾಯಿತು.
ಒಬ್ರು ಇಲ್ಲ ಈ ಓಟಲ್ಲಿ ಇರೋದು, ಒಬ್ರು ಇಲ್ಲ. ಈ ಪೇಪರ್ ಇಲ್ಲರು ಒಂದು ಓಟ್ ಇಲ್ಲ.
नहीं नहीं, इसको तो कभी भी नहीं देखा।
ಇಲ್ಲ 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 ಇಲ್ಲ.
या।
ಬಿಹಾರದ ಒಂದೇ ಮನೆಯಲ್ಲಿ 197 ಜನರ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. Rahul Gandhi ಅದನ್ನು ಬಹಿರಂಗಕ್ಕೆ ತಂದರು. ಹುಡುಕುತ್ತಾ ಹೋದಂತೆ ಕಂತೆ ಕಂತೆ ಅಕ್ರಮಗಳು ಒಂದೊಂದಾಗಿ ಬಯಲಿಗೆ ಬರತೊಡಗಿದವು. ಇದೀಗ Rahul Gandhi ಆಳಂದ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ karnataka ದ ಹೊರಗಿನ ಯಾರೋ ಮತದಾರರ ಪಟ್ಟಿಯಿಂದ ಹೆಸರನ್ನು ಡಿಲೀಟ್ ಮಾಡಲು ಪ್ರಯತ್ನಿಸಿದ್ದಾರೆ. ಅದು ರಾತ್ರಿ 4 ಗಂಟೆಯ ಅವಧಿಯಲ್ಲಿ ಅವರಿಗೆ ಈ ಅವಕಾಶ ಹೇಗಾಯಿತು? ಅವರಿಗೆ OTT number ಹೇಗೆ ಸಿಕ್ಕಿತು? ಅವರು ಹೇಗೆ ಆಪರೇಟ್ ಮಾಡಿದ್ರು ಅನ್ನೋ ಪ್ರಶ್ನೆಗೆ ಚುನಾವಣಾ ಆಯೋಗ ಈವರೆಗೂ ಉತ್ತರಿಸಿಲ್ಲ. CID 18 ಬಾರಿ ಪತ್ರ ಬರೆದರೂ ಉತ್ತರಿಸಿಲ್ಲ. ಒಂದು ವೇಳೆ Rahul Gandhiಯನ್ನು ಟಾರ್ಗೆಟ್ ಮಾಡಿ BJP ರಾಜಕಾರಣ ಮಾಡದೇ ಇರ್ತಿದ್ರೆ ರಾಹುಲ್ ಇಷ್ಟು ಗಂಭೀರವಾಗಿ ರಾಜಕಾರಣವನ್ನು ಪರಿಗಣಿಸ್ತಾ ಇದ್ರೋ ಗೊತ್ತಿಲ್ಲ. ಅಮಿತ್ ಶಾರಿಂದ ಹಿಡಿದು ತಳಮಟ್ಟದ BJP ಕಾರ್ಯಕರ್ತರವರೆಗೆ ಎಲ್ಲರೂ ರಾಹುಲ್ರ ಚಾರಿತ್ರ್ಯ ವಧೆ ಮಾಡಿದ್ರು, ಅವಮಾನಿಸಿದ್ರು, ನಿಂದಿಸಿದ್ರು, ಕೆಟ್ಟ ಕೊಳಕ ಬೈದ್ರು, ಅವರ ತಾಯಿಯನ್ನು ಬೈದ್ರು.
Rahul Gandhi ಈ ಬೈಗುಳಗಳಿಗೆಲ್ಲ ಈಗ ಬಡ್ಡಿ ಸಮೇತ ತಿರುಗೇಟನ್ನು ನೀಡ್ತಾ ಇರುವಂತಿದೆ. ಅದರ ಪರಿಣಾಮ BJPಗೆ ಈಗ ಅರ್ಥವಾಗತೊಡಗಿದೆ. ಆದ್ರಿಂದಲೇ ನೇಪಾಳ ಮತ್ತು ಬಾಂಗ್ಲಾದ ಸ್ಥಿತಿಯನ್ನು ಭಾರತದಲ್ಲಿ ತರಬಹುದಾದ ಸಾಮರ್ಥ್ಯ ರಾಹುಲ್ ಗಾಂಧಿಗೆ ಬಂದಿದೆ ಎಂದು ಪರೋಕ್ಷವಾಗಿ ಅದರ ನಾಯಕರೇ ಒಪ್ಪಿಕೊಳ್ಳತೊಡಗಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.